ಹಾಲು ವಿಟಮಿನ್ಗಳಿಂದ ಸಮೃದ್ಧಿಯಾಗಿದೆ. ಹಾಲಿನಲ್ಲಿ A, B, B2, D2 ಜೀವಸತ್ವಗಳಿವೆ. 8 ವಿಧವಾದ ಸಸಾರಜನಕ ವಸ್ತುಗಳು, 10 ರೀತಿಯ ಅಮೈನೋ ಆಮ್ಲಗಳು, 11 ರೀತಿಯ ಸ್ನಿಗ್ಧ ಆಮ್ಲಗಳು, 8 ಬಗೆಯ ಜೀವಾಣುರಹಿತ ಕಣ್ವಗಳು ಮತ್ತು ಅಧಿಕ ಪ್ರಮಾಣದ ಕೆರೋಟಿನ್ ಇದೆ. ಸಾಮಾನ್ಯವಾಗಿ ಒಂದು ಬಿಂದು ಹಾಲಿನಲ್ಲಿ 10 ಕೋಟಿಗೂ ಹೆಚ್ಚು ಕೊಬ್ಬಿನ ಗುಳ್ಳೆಗಳಿರ್ತವೆ. ಈ ಕೊಬ್ಬಿನ ಕಣಗಳು ಬೆಳಕನ್ನು ಸಂಪೂರ್ಣವಾಗಿ ಆಂತರಿಕವಾಗಿ ಪ್ರತಿಫಲಿಸೋದ್ರಿಂದ ಹಾಲು ಶುಭ್ರ ಬಿಳಿ ಬಣ್ಣದಲ್ಲಿರುತ್ತೆ. ಹಾಗೆ ಹಾಲಿನಲ್ಲಿ ಕೆಸಿನ್ ಅನ್ನೋ ಪ್ರಮುಖ ಪ್ರೋಟೀನ್ ಇದೆ. ಇದು ಭೂಮಿಯ ಮೇಲಿನ ಸಕಲ ಪ್ರಾಣಿಗಳ ಸಮಗ್ರ ಬೆಳವಣಿಗೆಗೆ ಅಗತ್ಯವಾದದ್ದು ಅಂತ ಹೇಳಲಾಗುತ್ತೆ. ಕರೆಯುತ್ತಿದ್ದಂತೆ ಬಿಸಿಯಾಗಿರೋ ಹಾಲು ಕುಡಿಯೋದಕ್ಕೆ ರುಚಿಕರ ಮತ್ತು ಶ್ರೇಷ್ಠವಾದದ್ದಾಗಿದೆ. ಹಾಗೆ ಹಾಲನ್ನು ಆಗಾಗ ಕಾಯಿಸ್ತಿದ್ರೆ ಅದು ವಿಷವಾಗುತ್ತೆ ಮತ್ತು ಸೇವಿಸೋದಕ್ಕೂ ಯೋಗ್ಯವಾಗಿರೋದಿಲ್ಲ ಅಂತ ವೈದ್ಯಕೀಯ ಲೋಕ ತಿಳಿಸುತ್ತೆ. ವಿಜ್ಞಾನಿಗಳ ಪ್ರಕಾರ ಹಸುವಿನ ಹಾಲು ಉತ್ತಮವಾದ ಮತ್ತು ಪೌಷ್ಟಿಕಯುಕ್ತವಾದ ಭೋಜನಕ್ಕೆ ಸಮಾನವಾದ್ದಾಗಿದೆ. ಅದರಲ್ಲಿ 87% ನೀರು ಹಾಗೂ ಇನ್ನೂ ಹೆಚ್ಚಿನ ವಿಟಮಿನ್ಗಳಿದೆ.